ಎಲ್ಲರಿಗೂ ನಮಸ್ಕಾರ. ಬಾಮ್ಮ, ಬಾ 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 ಬಾಮ್ಮ. ಹೌದಾ? ಎಲ್ರಿಗೂ ನಮಸ್ಕಾರ. ಈಗ ತಾನೇ ಒಂದು ಸುಂದರವಾದ ಕಾವ್ಯ ನೋಡ್ಕೊಂಡು ಹೊರಗೆ ಬರ್ತಾ ಇದ್ದೀನಿ. ಗೌರಿ ಅನ್ನುವ ಒಂದು ಸಿನಿಮಾ ನಿಜವಾಗ್ಲೂ it was a beautiful musical journey. ಎರಡು ಹೃದಯಗಳ ಮಿಡಿತವನ್ನ ಬಹಳ ಅದ್ಭುತವಾಗಿ ತೋರಿಸಿದ್ದಾರೆ. ನಮ್ಮ ಇಂದ್ರಜಿತ್ ಲಂಕೇಶ್ ಅವರು ಈ ಗೌರಿ ಚಿತ್ರವನ್ನ ಬಹಳ ಸುಂದರವಾಗಿ ನಿರ್ದೇಶನ ಮಾಡಿದ್ದಾರೆ. ಎರಡು ಮುದ್ದಾದ ತಾರೆಗಳನ್ನ ಇಂಡಸ್ಟ್ರಿಗೆ ಪರಿಚಯ ಮಾಡಿದ್ದಾರೆ. ಒಂದು ಸಮರ್ಜಿತ್ ಲಂಕೇಶ್, ಇನ್ನೊಂದು ಸಾನ್ಯಾ ಅಯ್ಯರ್. ಇಬ್ಬರು ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಈ ಯುವ ಪ್ರತಿಭೆಗೆ ಎಲ್ಲ ರೀತಿಯ ಎನ್ಕರೇಜ್ಮೆಂಟ್ ಸಿಗಬೇಕು, ಈ ಸಿನಿಮಾಗೆ ಎಲ್ಲ ರೀತಿಯ ಎನ್ಕರೇಜ್ಮೆಂಟ್ ಸಿಗಬೇಕು, ಜನ ಥಿಯೇಟರ್ಗೆ ಬಂದು ಇಂಥ ಅದ್ಭುತವಾದ ಒಂದು ಕಾವ್ಯವನ್ನು ನೋಡಬೇಕು ಅನ್ನೋದು ನನ್ನ ಆಸೆ. ಎಲ್ಲರಿಗೂ, ಇಡೀ ತಂಡಕ್ಕೆ ನಾನು ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. All the best, thank you. ಎಲ್ಲರಿಗೂ ನಮಸ್ಕಾರ. ಬಾಮ್ಮ, ಬಾ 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 ಬಾಮ್ಮ. ಹೌದಾ? ಎಲ್ರಿಗೂ ನಮಸ್ಕಾರ. ಈಗ ತಾನೇ ಒಂದು ಸುಂದರವಾದ ಕಾವ್ಯ ನೋಡ್ಕೊಂಡು ಹೊರಗೆ ಬರ್ತಾ ಇದ್ದೀನಿ. ಗೌರಿ ಅನ್ನುವ ಒಂದು ಸಿನಿಮಾ ನಿಜವಾಗ್ಲೂ it was a beautiful musical journey. ಎರಡು ಹೃದಯಗಳ ಮಿಡಿತವನ್ನ ಬಹಳ ಅದ್ಭುತವಾಗಿ ತೋರಿಸಿದ್ದಾರೆ. ನಮ್ಮ ಇಂದ್ರಜಿತ್ ಲಂಕೇಶ್ ಅವರು ಈ ಗೌರಿ ಚಿತ್ರವನ್ನ ಬಹಳ ಸುಂದರವಾಗಿ ನಿರ್ದೇಶನ ಮಾಡಿದ್ದಾರೆ. ಎರಡು ಮುದ್ದಾದ ತಾರೆಗಳನ್ನ ಇಂಡಸ್ಟ್ರಿಗೆ ಪರಿಚಯ ಮಾಡಿದ್ದಾರೆ. ಒಂದು ಸಮರ್ಜಿತ್ ಲಂಕೇಶ್, ಇನ್ನೊಂದು ಸಾನ್ಯಾ ಅಯ್ಯರ್. ಇಬ್ಬರು ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಈ ಯುವ ಪ್ರತಿಭೆಗೆ ಎಲ್ಲ ರೀತಿಯ ಎನ್ಕರೇಜ್ಮೆಂಟ್ ಸಿಗಬೇಕು, ಈ ಸಿನಿಮಾಗೆ ಎಲ್ಲ ರೀತಿಯ ಎನ್ಕರೇಜ್ಮೆಂಟ್ ಸಿಗಬೇಕು, ಜನ ಥಿಯೇಟರ್ಗೆ ಬಂದು ಇಂಥ ಅದ್ಭುತವಾದ ಒಂದು ಕಾವ್ಯವನ್ನು ನೋಡಬೇಕು ಅನ್ನೋದು ನನ್ನ ಆಸೆ. ಎಲ್ಲರಿಗೂ, ಇಡೀ ತಂಡ.